Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯನ ದೇಹದ ಪ್ರತಿ ಚಟುವಟಿಕೆಗೂ ಮನಸ್ಸೇ ಕಾರಣ ಎನ್ನುವುದು ವಿಜ್ಞಾನ ತಿಳಿಸಿಕೊಟ್ಟ ಸತ್ಯ. ಒಂದು ವೀಣೆಯನ್ನು ಶ್ರುತಿಬದ್ಧವಾಗಿ ನುಡಿಸುತ್ತಿದ್ದರೆ ಅದರ ಪಕ್ಕದಲ್ಲಿ ಇಟ್ಟ ಇನ್ನೊಂದು ವೀಣೆಯು ತಾನೇ ತಾನಾಗಿ ಅದೇ ಶ್ರುತಿಯನ್ನು ಹೊರಡಿಸುತ್ತದೆ ಎಂಬ ಮಾತಿದೆ. ನಮ್ಮ ಮನಸ್ಸು ಮತ್ತು ವೀಣೆಯ ತಂತಿಗೂ ಒಂದು ಸಾಮ್ಯತೆ ಇದೆ. ಕಠೋರ ಸಾಧನೆಯ ಮೂಲಕ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸಿದರೆ ಅದೇ ಏಕಾಗ್ರತೆಯ ಮೂಲಕ ಇನ್ನೊಬ್ಬನ ಮನಸ್ಸನ್ನು ನಿಯಂತ್ರಿಸುವುದು ಸಾಧ್ಯವಿದೆ. ಮನೋಸ್ತಂಭನ, ವಶೀಕರಣ, ಮೋಹನ ಇದೆಲ್ಲದರ ಹಿಂದಿರುವುದು ಇದೇ ಲಾಜಿಕ್. ಆದರೆ ತಂತ್ರ ಸಾಧನೆಯ ಮಹಾಮಾರ್ಗದ ದಾರಿಯುದ್ದಕ್ಕೂ ಇವೆಲ್ಲ ಪುಕ್ಕಟೆ ಮನೋರಂಜನೆಗೆ ನಡೆಯುವ ಸಣ್ಣ ಪುಟ್ಟ ಆಟಗಳಷ್ಟೆ. ತಂತ್ರ ಎನ್ನುವುದು ಆಳ ಅಗಲದ ಎಣಿಕೆಯನ್ನು ಮೀರಿದ ಮಹಾಸಾಗರ. ಶೈವ ಮತ್ತು ಶಾಕ್ತ ತಂತ್ರ ಸಾಧನೆಯ ಶಕ್ತಿ ಅಗಾಧ. ಇದಕ್ಕೆ ಇತಿಹಾಸದ ಅನೇಕ ಘಟನೆಗಳೇ ಸಾಕ್ಷಿ. ಇವತ್ತಿನ ಎಪಿಸೋಡ್ನಲ್ಲಿ ಶಕ್ತಿ ಆರಾಧನೆಯಲ್ಲಿ ವಿಶೇಷ ಮಾನ್ಯತೆ ಪಡೆದಿರುವ khadgamala stotrada ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. khadgamala ಉಪಾಸನೆ ಶ್ರೀಚಕ್ರ ಉಪಾಸಕರ ಪಾಲಿನ ಪ್ರಧಾನ ಆರಾಧನೆ. ಈ ಸಮಸ್ತ ಸೃಷ್ಟಿಯನ್ನು ತಾನೇ ಸೃಷ್ಟಿಸಿ, ತಾನೇ ಬೆಳೆಸಿ, ತಾನೇ ನಿರ್ವಹಿಸಿ, ಕೊನೆಗೆ ತಾನೇ ಅಂತ್ಯ ಮಾಡುವವಳಿದ್ದಾಳೆ. ಸೃಷ್ಟಿ, ಸ್ಥಿತಿ, ಪ್ರಳಯ ಆ ಮಹಾನ್ ತಾಯಿಗೆ ಇದೊಂದು ರೀತಿಯ ಆಟ. ಹೀಗೆ ಸಾಗುವ ಈ ಸೃಷ್ಟಿಯ ನಿರಂತರತೆಯನ್ನು ನಮ್ಮ ಪೂರ್ವಜರು ಚಕ್ರದಲ್ಲಿ ಸಂಕಲ್ಪಿಸಿ ಅದರೊಳಗೆ ಆ ಮಹಾಶಕ್ತಿಯ ಉಪಾಸನೆ ಕೈದರು. ಶ್ರೀವಿದ್ಯೆ ಅತ್ಯಂತ ರಹಸ್ಯಮಯ ವಿದ್ಯೆ. ಆದರೆ ಒಮ್ಮೆ ತಾಯಿಯ ಅನುಗ್ರಹ ದೊರೆತು ಬಿಟ್ರೆ ಮುಂದೆ ಆ ಸಾಧಕನಿಗೆ ಜಗತ್ತಿನ ಯಾವ ಶಕ್ತಿಯೂ ನಿಲ್ಲಲಾರದು. ಅಭಿಚಾರ ದೋಷ, ಶತ್ರುವಾದ ಪರಿಹಾರ, ಆಧ್ಯಾತ್ಮಿಕ ಸಾಧನೆಯಲ್ಲಿ ರಕ್ಷಣೆ, ಮನೋಬಲ ವೃದ್ಧಿ, ಹೀಗೆ ಅನೇಕ ಉದ್ದೇಶಕ್ಕಾಗಿ khadgamala ಉಪಾಸನೆಯನ್ನು ಸಾಧಕರು ನಡೆಸುತ್ತಾರೆ. ಗುರು ಉಪದೇಶವಿಲ್ಲದೆ ಇದರ ಅನುಷ್ಠಾನ ಅಪಾಯಕಾರಿ. ಏಕೆಂದರೆ ಇದರಲ್ಲಿ ನಾನಾ ರೀತಿಯ ಯೋಗಿನಿಯರಿದ್ದಾರೆ. ಅವರೆಲ್ಲರನ್ನೂ ದಾಟಿ ಆ ಕಾಮೇಶ್ವರಿಯನ್ನು ತಲುಪಬೇಕು. ಹಾಗಾಗಿ ಸೂಕ್ತ ಮಾರ್ಗದರ್ಶನ ಇಲ್ಲದೆ ಯಾರು ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಜನನ, ಜೀವನ, ಮರಣ, ಬದುಕಿನ ನಿರಂತರತೆಯನ್ನು ಸೂಚಿಸುವ ಚಕ್ರವನ್ನು ನಾವು ಮೂರು ವಿಭಾಗಗಳಲ್ಲಿ ಕಲ್ಪಿಸಿಕೊಳ್ಳಬಹುದು. ಒಂದು, ನಾವು ಭೌತಿಕವಾಗಿ ಕಾಣುವ ಮೇರು ಶ್ರೀಚಕ್ರ ಅಥವಾ ಶ್ರೀಚಕ್ರದ ಚಿತ್ರಪಟಗಳು, ಅದು ಕಲಾವಿದನ ಸೃಷ್ಟಿ.
ಸಾಧಕನ ಏಕಾಗ್ರತೆಯನ್ನ ಕೇಂದ್ರೀಕರಿಸುವುದಕ್ಕಾಗಿ ಇರುವ ತಾತ್ಕಾಲಿಕವಾದ ವ್ಯವಸ್ಥೆ ಅದು. ಇನ್ನೊಂದು ಶ್ರೀಚಕ್ರ ನಮ್ಮ ಪಿಂಡಾಂಡ, ಅರ್ಥಾತ್ ನಮ್ಮ ದೇಹ. ಇದು ಆ ಮಹಾತಾಯಿಯ ಸೃಷ್ಟಿ. ಈ ಸಾಧನ ಶರೀರದ ವೈಶಿಷ್ಟ್ಯವನ್ನ ತಿಳಿಯಲು ನಮಗೆ ಒಂದು ಜನ್ಮವೇ ಸಾಕಾಗದು. ಅಲ್ಲೆಲ್ಲೋ ಸೌರಮಂಡಲದ ತುತ್ತ ತುದಿಯಿಂದ ನಾನಾ ರೀತಿಯ ಶಬ್ದಗಳು, ಕಂಪನಗಳು ಉತ್ಪನ್ನಗೊಂಡಂತೆ ನಮ್ಮೊಳಗೂ ಅಲೆಯಲೆಯಾಗಿ ನಾದ ಹುಟ್ಟುತ್ತದೆ. ನಾಭಿಯಲ್ಲಿ, ಪರಾಹೃದಯದಲ್ಲಿ, ಪಶ್ಯಂತಿ ಕಂಠದಲ್ಲಿ, ಮಧ್ಯಮ ಮುಖದಲ್ಲಿ, ವೈಖರಿ, ಹೀಗೆ ಶಬ್ದೋತ್ಪತ್ತಿ ನಡೆಯುತ್ತದೆ. ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶರೀರ ವಿವಿಧ ಚಕ್ರಗಳಿಂದ, ಶಕ್ತಿ ಸಂಚಾರದ ನಾಡಿಗಳಿಂದ, ಶಕ್ತಿ ಪುಂಜಗಳಿಂದ ಕೂಡಿದ್ದು, ಇವುಗಳ ಇನ್ನರ್ ಇಂಜಿನಿಯರಿಂಗ್ ಪ್ರಕ್ರಿಯೆಯನ್ನೇ ನಾವು ಕುಂಡಲಿನಿ ಜಾಗೃತಿ, ಯೋಗ ಸಾಧನೆ, ಆಧ್ಯಾತ್ಮ ಸಾಧನೆ ಎಂದೆಲ್ಲ ವ್ಯಾಖ್ಯಾನಿಸುತ್ತೇವೆ. ಹಾಗಾಗಿ ಈ ಶರೀರವೇ ಒಂದು ಶ್ರೀಚಕ್ರ ಎಂದು ಭಾವಿಸಿದರೆ ಸಾಧಕನಿಗೆ ಸಾಧನೆಯ ಮಾರ್ಗ ಇನ್ನಷ್ಟು ಸುಲಭಗೊಳ್ಳುತ್ತದೆ. ಇನ್ನು ಮೂರನೆಯ ಚಕ್ರ ನಮ್ಮ ಒಟ್ಟು ಸೃಷ್ಟಿ. ಈ ಬ್ರಹ್ಮಾಂಡ, ಇದರ ಒಳಗಿರುವ ನಕ್ಷತ್ರ ಪುಂಜಗಳು, ಅವುಗಳ ಸುತ್ತ ಸುತ್ತುತ್ತಿರುವ ಗ್ರಹಗಳು, ಆಕಾಶಕಾಯ ನಿಹಾರಿಕೆಗಳು, ಕ್ಷೀರಪಥ, ಕಪ್ಪು ಕುಹರ, ಅಂತರಿಕ್ಷದ ಅನಂತ ಸಾಧ್ಯತೆಗಳು, ಇವೆಲ್ಲವೂ ಕೂಡ ಒಂದು ಸುಯೋಜಿತವಾದ ಶ್ರೀಚಕ್ರವೇ ಆಗಿದೆ. ಕೇವಲ ಒಂದು ನಾದ ಅಥವಾ ಕಂಪನದಿಂದ ಒಂದು ಬಿಂದುವಿನಲ್ಲಿ ಸ್ಫೋಟಗೊಂಡು ದಶ ದಿಕ್ಕುಗಳಿಗೂ ವಿಸ್ತಾರವಾಗುತ್ತಾ ಹುಲ್ಲು ಮಾನವರ ಕಲ್ಪನೆಗೂ ನಿಲುಕದ ಈ ಅದ್ಭುತ ಜಗತ್ತು ಆ ತಾಯಿಯ ಪುಟ್ಟ ಲೀಲೆ. ಒಂದು ಪರಾಗ ಸೂಕ್ಷ್ಮದಿಂದ ಹುಟ್ಟಿ ಕೊನೆಗೊಮ್ಮೆ ಕೋಟಿ ಕೋಟಿ ಪರಾಗ ಸೂಕ್ಷ್ಮಗಳನ್ನ ತನ್ನೊಳಗೆ ಇರಿಸಿಕೊಂಡು ನಿತ್ಯವೂ ಅರಳುತ್ತಾ ಮುದುಡುತ್ತಾ ಹೊಸ ಸೃಷ್ಟಿಗೆ ನಾಂದಿ ಹಾಡುವ ಕಮಲದ ಹೂವನ್ನೇ ಸೃಷ್ಟಿಯ ಪ್ರತೀಕವಾಗಿ ನಮ್ಮ ಹಿರಿಯರು ಕಲ್ಪಿಸಿಕೊಂಡರು. ಆಧ್ಯಾತ್ಮದ ಸಾಧನೆ ಮಾಡಲು ಬಯಸುವ ಸಾಧಕರಿಗೆ ಖಡ್ಗಮಾಲಾ ಸ್ತೋತ್ರವು ನಮ್ಮ ಅಹಂಕಾರವನ್ನು ಕತ್ತರಿಸಿ ಸಾಧನೆಯ ಮಾರ್ಗಕ್ಕೆ ನಮ್ಮನ್ನು ಕೊಂಡೊಯ್ಯುವ ಪ್ರಧಾನ ಸಾಧನವಾಗುತ್ತದೆ. ಹ್ರೀಂ ಕಾರಾಸನ ಗರ್ಭಿತಾನ ಶಿಖಾಂ ಸೌ ಹೋ ಕ್ಲೀಂ ಕಳಾಂ ಬಿಭ್ರತಿಂ ಸೌವರ್ಣಾಂಬರಧಾರಿಣೀಂ ವರಸುಧಾ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕ ಪಾಶಮಂ ಕುಶಧರಾಂ ಸ್ರಗ್ಭೂಷಿತ ಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಾಕಳಾಂ ಶ್ರೀಚಕ್ರ ಸಂಚಾರಿಣೀಂ. ಪ್ರಾರ್ಥನಾ ಶ್ಲೋಕವು ಹ್ರೀಂಕಾರದಿಂದ ಆರಂಭವಾಗುತ್ತದೆ.
ಹ್ರೀಂ ಎನ್ನುವುದು ಭುವನೇಶ್ವರಿಯ ಬೀಜಾಕ್ಷರವಾಗಿದ್ದು ತಂತ್ರ ಸಾಧನೆಯಲ್ಲಿ ಇದಕ್ಕೆ ವಿಶೇಷ ಮಹತ್ವವಿದೆ. ಸಾಧಕನ ಹೃದಯದಲ್ಲಿ ಒಂದು ತ್ರಿಕೋನವನ್ನ ಕಲ್ಪಿಸಿಕೊಂಡು ಅದರ ಮೂರೂ ಮೂಲೆಗಳಲ್ಲಿ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತರಾದ ತ್ರಿಮೂರ್ತಿಗಳನ್ನ ಕಲ್ಪಿಸಿಕೊಂಡರೆ ಅದರ ಮಧ್ಯ ಬಿಂದುವಿನಲ್ಲಿ ಆ ಮೂವರಿಗೂ ಶಕ್ತಿ ಸಂಚಯನ ಮಾಡುವ ಆ ತಾಯಿ ನೆಲೆಯಾಗಿರುತ್ತಾಳೆ. ಹ್ರೀಂಕಾರ ಹೊರಡುವುದು ನಮ್ಮ ಹೃದಯಾಂತರಾಳದಿಂದ. ಸಾಧಕನ ಹೃದಯ ಸಿಂಹಾಸನ ಗರ್ಭಿತಳಾದ ಆ ಮಹಾತಾಯಿಯ ಜಟೆಯು ಜ್ವಾಲಾಗ್ನಿಯಂತೆ ಉರಿಯುವುದಂತೆ. ಇದು ಅಂಧಕಾರವನ್ನ ಹೊಡೆದೋಡಿಸುವ ಜ್ಞಾನದ ಪ್ರತೀಕ. ನಮ್ಮ ಶಿರಸ್ಸಿನ ಮಧ್ಯಭಾಗದಲ್ಲಿ ಸಹಸ್ರಾರ ಎಂಬ ಪದ್ಮವಿದೆ. ಇದನ್ನು ಶೂನ್ಯ ಅಥವಾ ಬ್ರಹ್ಮರಂಧ್ರ ಎಂದು ತಂತ್ರ ಗ್ರಂಥಗಳಲ್ಲಿ ವ್ಯಾಖ್ಯಾನಿಸುತ್ತಾರೆ. ಇದು ಸುಷುಮ್ನಾ ನಾಡಿಯ ಮೂಲಕ ಬೆನ್ನೆಲುಬಿನ ಮಧ್ಯದಲ್ಲಿ ಕೆಳ ತುದಿಯವರೆಗೂ ವ್ಯಾಪಿಸಿರುತ್ತದೆ. ಮನುಷ್ಯನೊಬ್ಬ ಸ್ವಾತ್ಮಾನುಭವವನ್ನ ಪಡೆಯಲು ಇದು ಸಹಕರಿಸುತ್ತದೆ. ಇಚ್ಛಾಶಕ್ತಿ ಮತ್ತು ಅಪರನಾದ ಹುಟ್ಟುವುದು ಇದೇ ಶೂನ್ಯದಿಂದ. ಈ ಅಪರನಾದ ಸಮಸ್ತ ಜಗತ್ತಿನ ಹುಟ್ಟಿನ ಹಿಂದಿರುವ ಮೂಲ ರಹಸ್ಯ. ತಂತ್ರ ಗ್ರಂಥಗಳಲ್ಲಿ ಇದನ್ನೇ ವಿಸರ್ಗಮಂಡಲ ಎಂದಿದ್ದಾರೆ. ನಮ್ಮೊಳಗೆ ಅಪರನಾದ ಅಥವಾ ವಿಸರ್ಗಮಂಡಲ ಎಲ್ಲಿದೆ ಎನ್ನುವ ಬಗ್ಗೆ ಸಾಕಷ್ಟು ಜಿಜ್ಞಾಸೆಗಳಿವೆ. ತಾಂತ್ರಿಕ ಜಗತ್ತಿನಲ್ಲಿ ಪರಾಶಕ್ತಿಯನ್ನು ಕುಲ ಎಂದು ಕರೆದರೆ ಪರಶಿವನನ್ನ ಅಕುಲ ಎನ್ನುತ್ತಾರೆ. ಕುಲ ಎಂದು ಕರೆಯಲ್ಪಡುವ ಈ ಪರಾಶಕ್ತಿ ನಮಗೆ ಬೇಕಾದ ಲೌಕಿಕ ಸುಖಭೋಗ ಸಿದ್ಧಿಗಳನ್ನು ಕರುಣಿಸಿ ನಮ್ಮ ಅಭಿಲಾಷೆಗಳನ್ನು ಈಡೇರಿಸುತ್ತಾಳೆ. ಆದರೆ ಅಕುಲ ಎನ್ನಲ್ಪಟ್ಟಿರುವ ಶಿವ ಮಾತ್ರ ಯಾವುದೇ ಐಹಿಕ ಸುಖಭೋಗಗಳಿಗೆ ಸೀಮಿತವಾಗದೆ, ಒಂದು ಚೌಕಟ್ಟಿಗೆ ಒಳಪಡದೆ ಬಯಲಲ್ಲಿ ಬಯಲಾಗಿರುವ ಸರ್ವವ್ಯಾಪ್ತ ಮತ್ತು ಪರಮ ಬೈರಾಗಿ. ಆತನ ಬೈರಾಗಿ ವೇಷದ ನಿಜವಾದ ಅರ್ಥವಿದು. ಅವನಿಂದ ನಮಗೆ ಲಭಿಸುವುದು ಜಗತ್ತು ನಶ್ವರ ಎಂಬ ಪರಮಜ್ಞಾನ ಮತ್ತು ಆ ಮೂಲಕ ಮೋಕ್ಷ. ವಿಶೇಷವೆಂದರೆ ಇವರಿಬ್ಬರೂ ನಮ್ಮೊಳಗೆ ಇದ್ದಾರೆ. ಒಂದು ವ್ಯಕ್ತ, ಮತ್ತೊಂದು ಅವ್ಯಕ್ತ. ಇವರಿಬ್ಬರ ಕೆಳಗೆ ವಿಸರ್ಗ ಮಂಡಲವಿರುತ್ತದೆ. ಈ ಸಹಸ್ರಾರ ಕಮಲದ ಪರಿಧಿಯ ಒಳಗೆ ಚಂದ್ರಮಂಡಲ, ಸೂರ್ಯಮಂಡಲ ಮತ್ತು ವಾಯುಮಂಡಲಗಳ ಕಲ್ಪನೆ ಇದೆ. ಮನುಷ್ಯನ ಶಿರಸ್ಸಿನಲ್ಲಿ ಸಹಸ್ರದಳದ ಕಮಲದ ಒಳಗಿರುವ ಚಂದ್ರಮಂಡಲವನ್ನೇ ಶ್ರೀಚಕ್ರ ಎಂದು ಸಮಯಾಚಾರ ಪದ್ಧತಿ ಸ್ಪಷ್ಟವಾಗಿ ಹೇಳುತ್ತದೆ. ಆರಂಭದಲ್ಲಿ ಚಂದ್ರಮಂಡಲ ಮಧ್ಯದಲ್ಲಿದ್ದ ಶಕ್ತಿ ಸ್ವರೂಪಿಣಿಯಾದ ದೇವಿ ನಮ್ಮ ಪೂರ್ಣ ಚಿತ್ತ ಭೌತಿಕ ದೇಹವನ್ನ ಚೈತನ್ಯಪೂರ್ಣಗೊಳಿಸಿ ಸುಷುಮ್ನ ನಾಡಿಯ ಮೂಲಕ ಪ್ರವೇಶ ಮಾಡಿ ಮೂಲಾಧಾರ ಕುಂಡದಲ್ಲಿ ಸರ್ವರೂಪದಲ್ಲಿ ವಿರಮಿಸುತ್ತಾಳೆ.
ಅವಳನ್ನು ಮತ್ತೆ ಜಾಗೃತಗೊಳಿಸಿ ಊರ್ಧ್ವಾಮುಖವಾಗಿ ಪ್ರವೇಶಿಸುವಂತೆ ಮಾಡುವುದೇ ಕುಂಡಲಿನಿ ಸಾಧನೆ. ಇನ್ನು ನಮ್ಮೊಳಗೆಯೇ ಶ್ರೀಚಕ್ರ ಮೊದಲು ಹುಟ್ಟುವುದು ಬಿಂದು, ಬೀಜ ಮತ್ತು ಅದರ ಸಂಯೋಗದಿಂದ ಹುಟ್ಟಿದ ನಾದವನ್ನ ಒಳಗೊಂಡ ತ್ರಿಕೋನ ಆಕೃತಿ. ಈ ತ್ರಿಕೋನ ಪರಾಶಕ್ತಿಯ ಅಭಿವ್ಯಕ್ತಿ. ಮನುಷ್ಯನ ಜೀವನಕ್ಕೆ ಬೇಕಾದ ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಸೇರಿದಂತೆ ಅನೇಕ ಸೂಕ್ಷ್ಮ ತತ್ವಗಳು ಈ ಕುಂಡಲಿನಿ ಶಕ್ತಿಯಿಂದಲೇ ಪ್ರಾಪ್ತವಾಗುವುದು. ಹಾಗೆಯೇ ಬ್ರಹ್ಮಾಂಡದ ಮಟ್ಟದಲ್ಲಿ ವಿಶ್ವ ನಿರ್ಮಾಣಕ್ಕೆ ಪೂರಕವಾದ ಅಂಶಗಳು ಆ ಹಂತದಲ್ಲಿ ಸೃಷ್ಟಿಯಾಗುತ್ತವೆ. ನಾದರೂಪದಲ್ಲಿರುವ ಪರಾಶಕ್ತಿಗೆ ರೂಪಗುಣ ವಿಶೇಷಗಳಿಗೆ ಅನುಗುಣವಾಗಿ ವಿವಿಧ ಬೀಜಾಕ್ಷರಗಳನ್ನು ಸೂಚಿಸಲಾಗಿದೆ. ಪ್ರಾರ್ಥನಾ ಮಂತ್ರದಲ್ಲಿ ಬಂದಿರುವ ಸೌಂ ಕ್ಲೀಂ ಕಾಳಂ ಬಿಭತ್ರೀಂ ಎನ್ನುವುದು ಕೂಡ ತಾಯಿಗೆ ಸಂಬಂಧಿಸಿರುವ ರಹಸ್ಯ ಬೀಜಾಕ್ಷರ. ಉಚ್ಚಾರ ಸ್ಪಷ್ಟತೆ ಮತ್ತು ಉಪದೇಶವಿಲ್ಲದವರು ಬೀಜಾಕ್ಷರಗಳ ಬಳಕೆ ಮಾಡುವುದು ಸುರಕ್ಷಿತವಲ್ಲ. ಯಥಾ ಕುಂಡಲಿನಿ ಶಕ್ತಿ ಮಾಯಾ ಕರ್ಮಾನುಸಾರಿಣೆ ನಾದ ಬಿಂದ್ವಾದಿಕಂ ಕಾರ್ಯಮಸ್ತ್ಯಾ ಇತಿ ಜಗತ್ ಸ್ಥಿತಿ. ತಂತ್ರ ಸಾಹಿತ್ಯದಲ್ಲಿ ಇದನ್ನು ಆ ಕಥಾ ತ್ರಿಕೋನ ಎಂದು ಗುರುತಿಸುತ್ತಾರೆ. ಈ ಮಂಡಲದಲ್ಲಿ ನಲವತ್ತೆಂಟು ಅಕ್ಷರಗಳಿದ್ದು ಎಲ್ಲಾ ಬೀಜ ಮಂತ್ರಗಳ ಉಗಮಸ್ಥಾನ ಇದುವೇ ಆಗಿದೆ. ಇಲ್ಲಿ ಮೊದಲ ಆ ಅಕ್ಷರದಿಂದ ಶಿವನು ಮತ್ತು ಕೊನೆಯ ಅಕ್ಷರವಾದ ಹದಿಂದ ಶಕ್ತಿಯೂ ಸೇರಿ ಅಹಂ ಎಂಬ ಶಬ್ದ ಹುಟ್ಟುತ್ತದೆ. ಅಹಂನಿಂದ ಕಳಚಿಕೊಳ್ಳುವುದೇ ಆಧ್ಯಾತ್ಮದ ಮುಖ್ಯ ಗುರಿ. ನಾನು ದೇಹವಲ್ಲ ಎನ್ನುವುದನ್ನು ಅರಿಯುವ ಈ ಮಹಾ ಸಾಧನೆಗೆ ಶ್ರೀಚಕ್ರ ಆರಾಧನೆ ಒಂದು ಮಾಧ್ಯಮ. ಅಂತಿಮ ಗುರಿ ತಲುಪುವ ಮಧ್ಯದಲ್ಲಿ ಸಾಧಕನಿಗೆ ಅನೇಕ ಸಿದ್ಧಿಗಳು, ಅನೇಕ ಅತಿಮಾನುಷ ಶಕ್ತಿಗಳು ಲಭ್ಯವಾಗುತ್ತವೆ. ಆ ಮಹಾಮಾತೆ ಬಂಗಾರದ ಬಣ್ಣದ ವಸ್ತ್ರಗಳಿಂದ ಭೂಷಿತಳಾಗಿದ್ದಾಳೆ. ಇದು ಮಹಾಮಾಯಾ ಚಿಂತನೆ. ಆ ತಾಯಿ ಜಗತ್ತನ್ನು ಒಂದು ಭ್ರಮಾಧೀನಗೊಳಿಸಿದ್ದಾಳೆ. ಸತ್ಯದ ಗೋಚಾರಕ್ಕೆ ಆಕೆ ಹಾಕಿರುವ ಮುಸುಕು ಯಾವುದು? ಅದು ಕನಕ ಮುಸುಕು. ಅವಳು ಹಾಕಿರುವ ಆ ಲೌಕಿಕ ಸುಖಭೋಗದ ಮಾಯೆಯ ಮುಸುಕನ್ನ ಹರಿಸಿದರೆ ನಮಗೆ ಸುಧಿಯಲ್ಲಿ ಮಿಂದು ಅಮೃತ ತತ್ವದಿಂದ ತೊಯ್ದು ಹೋಗಿರುವ ಆ ತಾಯಿಯ ಚಂದ್ರಮಂಡಲ ಸ್ವರೂಪ ಪ್ರಾಪ್ತಿಯಾಗುತ್ತದೆ. ತ್ರಿನೇತ್ರೋಜ್ವಾಲಂ. ಶಿವನಿಗೂ ಶಿವೆಗೂ ಇರುವ ಈ ಮೂರು ಕಣ್ಣುಗಳು ತ್ರಿಕಾಲ ಜ್ಞಾನದ ಸಂಕೇತ. ಅಮೃತ ತತ್ವವನ್ನು ಪ್ರತಿನಿಧಿಸುವ ಚಂದ್ರನಲ್ಲಿ ಹದಿನೈದು ರೀತಿಯ ಕಲೆಗಳಿವೆ. ಪ್ರತಿಪದೆಯಿಂದ ಹಿಡಿದು ಅಮಾವಾಸ್ಯೆಯವರೆಗೂ ಹದಿನೈದು ಕಲೆಗಳು, ಅಮಾವಾಸ್ಯೆ ಸೇರಿದರೆ ಒಟ್ಟು ಹದಿನಾರು ಕಲೆಗಳು. ಇದನ್ನೇ ನಮ್ಮ ಆರಾಧನಾ ಪರಂಪರೆಯಲ್ಲಿ ಷೋಡಶ ಕಲೆಗಳು ಎಂದಿರುವುದು. ಶ್ರೀವಿದ್ಯಾ ಆರಾಧನೆಯಲ್ಲಿ ಈ ಹದಿನೈದು ದಿನವೂ ದೇವಿಯ ಯಾವ ಯಾವ ರೂಪವನ್ನು ಉಪಾಸನೆ ಮಾಡಬೇಕು ಎನ್ನುವುದರ ಬಗ್ಗೆ ನಿಖರವಾದ ಮಾಹಿತಿ ಇದೆ.
ಮಹಾತ್ರಿಪುರ ಸುಂದರಿ, ಕಾಮೇಶ್ವರಿ, ಭಗಮಾಲಿನಿ ಈ ಮೂವರು ಸೇರಿ ಚಕ್ರದ ಆದ್ಯ ತ್ರಿಕೋನ ನಿರ್ಮಾಣವಾಗುತ್ತದೆ. ನಿತ್ಯಕ್ಲಿನ್ನ, ಬೇರುಂಡ, ವಹಿಂವಾಸಿನಿ, ವಜ್ರೇಶ್ವರಿ ಅಥವಾ ಮಹಾವಿದ್ಯಾ, ರೌದ್ರಿ, ತ್ವರಿತ, ಕುಲಸುಂದರಿ, ನೀಲಪತಕ, ವಿಜಯ, ಸರ್ವಮಂಗಳ, ಜ್ವಾಲ, ಮಾಲಿನಿ ಇವರಿಷ್ಟು ಸೇರಿ ಹದಿನೈದು ಕಲಾಭಿಮಾನಿ ದೇವರು ಇವರೆಲ್ಲರ ಒಳಗಡೆ ಅಡಕವಾಗಿದ್ದು ಹದಿನಾರನೇ ಕಲೆಯಾಗಿ ಪ್ರಕಟಗೊಳ್ಳುವವಳು ಷೋಡಶಿ. ಶ್ರೀಚಕ್ರದ ಮೇರು ಪ್ರಸ್ತಾರದಲ್ಲಿ ಆರಾಧನೆ ಪಡೆಯುವ ಇವರು ಚತುರ್ದಶಾರ ಸನ್ನಿಹಿತರಾಗಿ ಸಾಧಕನ ಅಭೀಷ್ಟಗಳನ್ನು ಈಡೇರಿಸುತ್ತಾರೆ. ಮನುಷ್ಯನ ಒಳಗಿರುವ ವಿವಿಧ ರೀತಿಯ ಚೈತನ್ಯ ತೇಜಸ್ಸುಗಳನ್ನು ನಾವು ಕಲೆ ಎನ್ನುತ್ತೇವೆ. ಆದರೆ ತಾಂತ್ರಿಕ ಭಾಷೆಯಲ್ಲಿ ಕಳೆ ಎಂದರೆ ಕಾನ್ಸಂಟ್ರೇಟ್ ಮ್ಯಾನಿಫೆಸ್ಟೇಷನ್. ಸಾಧನೆಯ ಮೇಲೆ ಏಕಾಗ್ರತೆಯನ್ನು ದೃಢಗೊಳಿಸುವುದೇ ಇದರ ಮುಖ್ಯ ಉದ್ದೇಶ. ಈ ರೀತಿಯ ಕಲೆಯನ್ನೂ ಮೀರಿ ಇರುವ ಪರಾತ್ಪರ ಕಾಳಮಾತೆಯ ಉಲ್ಲೇಖ ಈ ಪ್ರಾರ್ಥನೆಯ ಕೊನೆಯಲ್ಲಿದೆ. ನಾನಾ ನಾಮರೂಪ ಲಕ್ಷಣಗಳಿಂದ ಶ್ರೀಚಕ್ರದಾದ್ಯಂತ ಸಂಚರಿಸಿ ಶಕ್ತಿಯ ವಿವಿಧ ಆಯಾಮಗಳನ್ನು ನಮ್ಮ ಅನುಭವಕ್ಕೆ ವೇದ್ಯ ಮಾಡುವ ಆ ಪರಮೇಶ್ವರಿಯ ಕೈಯಲ್ಲಿ ಜ್ಞಾನ ಸ್ವರೂಪವಾದ ಪುಸ್ತಕ, ಇಂದ್ರಿಯಾಪೇಕ್ಷೆಗಳ ಪ್ರತೀಕವಾಗಿರುವ ಪಾಶ, ಪಾಶದ ಬಿಗಿ ಹೆಚ್ಚಾದರೆ ಅದನ್ನೂ ನಿಯಂತ್ರಿಸಲು ಅಂಕುಶಗಳನ್ನು ಕರದಲ್ಲಿ ಧರಿಸಿಕೊಂಡು ಗೌರಿಯಾಗಿ ತ್ರಿಪುರೆಯಾಗಿ ನಮ್ಮನ್ನ ಪೊರೆಯುತ್ತಾಳೆ. ಇವಿಷ್ಟು khadgamala stotra ಹಾಗೂ ಆ ತಾಯಿಯ ಶಕ್ತಿಯ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.